ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿವೃತ್ತ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಏಳನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಆರಂಭದಲ್ಲಿ ಓಂ ನಮೋ ವಾಲ್ಮೀಕಿ ಕೋಕಿಲಂ, ಓಂ ನಮೋ ವಾಲ್ಮೀಕಿ ಕೋಕಿಲಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣ. ಆದು ಆದಿಗುರು ವಾಲ್ಮೀಕಿಯವರು ಹಿಂದಿನ ಸಂಚಿಕೆಯಲ್ಲಿ ಬೋಧಿಸಿದಂತಹ ಮನುಷ್ಯನ ಮನಸ್ಸು ಕುರಿತು ಚಿಂತನೆಯನ್ನು ಈ ಸಂಚಿಕೆಯಲ್ಲಿಯೂ ಮುಂದುವರಿಸಿರುವೆ. ಆದಿಗುರು ವಾಲ್ಮೀಕಿಯವರ ಪ್ರಕಾರ ನಾವೇನು ಲೋಕಗಳ ಬಗ್ಗೆ ಮಾತಾಡ್ತೇವೆ, ಕೇಳ್ತೇವೆ, ತಿಳ್ಕೊಳ್ತೇವೆ, ಆ ಎಲ್ಲ ಲೋಕಗಳು ಮನಸ್ಸಿನ ಸೃಷ್ಟಿಯೇ. ಉದಾಹರಣೆಗೆ ವರ್ತಮಾನ ಲೋಕ, ಭವಿಷ್ಯ ಲೋಕ, ಗತಲೋಕ ಅಂದ್ರೆ ಭೂತಕಾಲ, ಇವು ಕೂಡ ಮನಸ್ಸಿನ ಸೃಷ್ಟಿಯೇ. ಸ್ವರ್ಗ, ನರ್ಕ, ಪಾತಾಳ, ಜ್ಞಾನಲೋಕ, ಅಜ್ಞಾನಲೋಕ, ಬೆಳಕಿನ ಲೋಕ, ಕತ್ತಲ ಲೋಕ, ಸಂದರ್ಭ ವಿಷಯಕ್ಕನುಗುಣವಾಗಿ ನಾವು ಎಷ್ಟು ಲೋಕಗಳ ಬಗ್ಗೆ ಉಲ್ಲೇಖ ಮಾಡ್ತೇವೆ, ಆ ಎಲ್ಲ ಲೋಕಗಳು ಸರ್ವೋಚ್ಚ ಮನಸ್ಸಿನ ಸೃಷ್ಟಿಗಳೇ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಈ ಎಲ್ಲ ಲೋಕಗಳು ಸರ್ವೋಚ್ಚ ಮನಸ್ಸಿನ ಸೃಷ್ಟಿಗಳು ಆಗಿರುತ್ತವೆ. ಅದನ್ನು ಮುಂದುವರೆದು ಹೇಳ್ತಾರೆ ಅವರು, ಶಾಂತ ಸಮುದ್ರದಲ್ಲಿ ಅಲೆಗಳು ಅಡಗಿದಂತೆ. ನೋಡಾಕ ನಾವು ಸಾಗರವನ್ನು ನೋಡಿದಾಗ ಸಾಗರ ಏನು ಅನಿಸ್ತಿದೆ? ಮೇಲಿಂದ ಶಾಂತ ಅನಿಸ್ತಿದೆ. ಆ ಶಾಂತ ಸಾಗರದಲ್ಲಿ ಅಲೆಗಳು ಅಡಗಿರುತ್ತವೆ. ಅದರಂತೆ ಬುದ್ಧಿಯು ದೈವಿಕ ಜಾಗೃತ ಮನಸ್ಸಿನಲ್ಲಿ ಅಡಗಿರುತ್ತದೆ. ಈ ಪೂರ್ವದಲ್ಲಿ ವಾಲ್ಮೀಕಿಯವರು ಹೇಳ್ತಾರೆ, ಮನಸ್ಸಿನ ಏಳು ಸ್ಥಿತಿ ಹೇಳ್ತಾರೆ, ಒಂದು ಜಾಗೃತ ಸ್ಥಿತಿ, ಇನ್ನೊಂದು ಸ್ವಪ್ನ ಸ್ಥಿತಿ. ಇಲ್ಲಿ ಅವರೇ ಹೇಳ್ತಾರೆ, ಬುದ್ಧಿ ಏನಿದೆಯಲ್ಲ ಇದು ದೈವಿಕ ಜಾಗೃತ ಮನಸ್ಸಿನಲ್ಲಿ ಅಡಗಿರ್ತದೆ. ಅದು ಸ್ವಪ್ನ ಮನಸ್ಸಿನಲ್ಲಿರುವುದಿಲ್ಲ, ಅದು ಅದು ಜಾಗೃತ ಮನಸ್ಸಿನಲ್ಲಿ ಇರ್ತದೆ. ಸೂಪ್ತ ಮನಸ್ಸಿನಲ್ಲಿ ಇರುವುದಿಲ್ಲ, ಅದು ಜಾಗೃತ ಮನಸ್ಸಿನಲ್ಲಿರ್ತದೆ. ಮನುಷ್ಯನ ಬುದ್ಧಿಯು ಜಾಗೃತ ಮನಸ್ಸಿನಲ್ಲಿ ಅಡಗಿರುತ್ತದೆ. ಅದನ್ನೇ ಮುಂದುವರೆದು ಅವ್ರು ಹೇಳ್ತಾರ, ಮನುಷ್ಯನ ಮನಸ್ಸಿನಲ್ಲಿ ಮನುಷ್ಯನ ಮನುಷ್ಯನು ಎರಡು ಪ್ರಕಾರದ ಬುದ್ಧಿಗಳನ್ನು ಬುದ್ಧಿಯನ್ನು ಹೊಂದಿರ್ತಾನೆ. ಅಂದ್ರೆ ಮನುಷ್ಯನಲ್ಲಿ ಎರಡು ಪ್ರಕಾರದ ಬುದ್ಧಿಗಳು ಇರುತ್ತವೆ. ಒಂದನೇದು ಆಂತರಿಕ ಬುದ್ಧಿ, ಎರಡನೇದು ಬಾಹ್ಯ ಬುದ್ಧಿ. ಇನ್ನು ಆಂತರಿಕ ಬುದ್ಧಿ ಅಂದ್ರೇನು, ಬಾಹ್ಯ ಬುದ್ಧಿ ಅಂದ್ರೇನು, ಅವುಗಳ ಸಂಬಂಧ ಮತ್ತು ಮಹತ್ವ ಏನನ್ನುವುದನ್ನು ವಾಲ್ಮೀಕಿಯವರು ಸವಿಸ್ತಾರವಾಗಿ ಹೀಗೆ. ಆದಿಗುರು ವಾಲ್ಮೀಕಿಯವರ ಪ್ರಕಾರ ಬುದ್ಧಿಯು ಜಾಗೃತ ಮನಸ್ಸಿನಲ್ಲಿ ಅಡಗಿರುತ್ತದೆ. ಯಾವ ರೀತಿ ಶಾಂತ ಸಮುದ್ರದ ಅಲೆಗಳು ಅಡಗಿರ್ತವೆ, ಅಲೆಗಳು ಕಾಣಿಸುವುದಿಲ್ಲ, ಹಾಗೆ ಜಾಗೃತ ಮನಸ್ಸಿನಲ್ಲಿ ಬುದ್ಧಿ ಅಡಗಿರ್ತದೆ. ಬುದ್ಧಿಯಲ್ಲಿ ಎರಡು ಪ್ರಕಾರ, ಒಂದು ಬಾಹ್ಯ ಬುದ್ಧಿ, ಇನ್ನೊಂದು ಆಂತರಿಕ ಬುದ್ಧಿ. ಆಂತರಿಕ ಬುದ್ಧಿ ಕುರಿತು ವಾಲ್ಮೀಕಿಯವರು ಹೀಗೆ ಹೇಳ್ತಾರೆ, ಆಂತರಿಕ ಬುದ್ಧಿಯು ದೈವಿಕ ಜಾಗೃತ ಮನಸ್ಸಿನಿಂದ ಹುಟ್ಟುತ್ತದೆ. ಆಂತರಿಕ ಬುದ್ಧಿ ಅದು ಜಾಗೃತ ಮನಸ್ಸಿನಿಂದ ಹುಟ್ಟುತ್ತದೆ, ಜಾಗೃತ ಮನಸ್ಸಿನಲ್ಲಿ ಅದು ಕಾಣಿಸಿಕೊಳ್ತಿದೆ. ಆದರೆ ಬಾಹ್ಯ ಬುದ್ಧಿಯು ಮನಸ್ಸಿನ ಲೌಕಿಕ ವ್ಯವಹಾರಗಳಿಂದ ಹುಟ್ಟುವುದು. ಮನಸ್ಸು ಹಲವಾರು ಲೌಕಿಕ ವ್ಯವಹಾರಗಳನ್ನು ಮಾಡ್ತಿದೆ. ಆ ಲೌಕಿಕ ವ್ಯವಹಾರಗಳಿಂದ ಮನುಷ್ಯನಲ್ಲಿ ಬುದ್ಧಿ ಬರ್ತದೆ. ಉದಾಹರಣೆಗೆ ವ್ಯಾಪಾರ ಮಾಡಕತ್ತಿದ್ದಂದ್ರೆ ಅವನಿಗೆ ವ್ಯಾಪಾರ ಬುದ್ಧಿ, ಲಾಭ ಮತ್ತು ಹಾನಿ ಬುದ್ಧಿ ಬರ್ತದೆ. ಸಂಸಾರದ ಜಂಜಾಟದಲ್ಲಿ ತೊಡಗಿದಂದ್ರೆ, ಸಂಸಾರದ ಚಕ್ರದಲ್ಲಿ ಸಿಲುಕಿಕೊಂಡಂದ್ರೆ ಹೆಂಡತಿ, ಮಕ್ಕಳು, ಸಂಸಾರ ನೌಕೆಯನ್ನು ಹೇಗೆ ದಾಟಿಸಬೇಕು, ಈ ಬುದ್ಧಿಗಳನ್ನೇ ಬರ್ತಾವ. ಅದಕ್ಕೆ ಬಾಹ್ಯ ವ್ಯವಹಾರಗಳಿಂದ, ಬಾಹ್ಯ ವ್ಯವಹಾರ ಹೆಚ್ಚಾಗಿ ಲೌಕಿಕ ವ್ಯವಹಾರಗಳು, ಆಂತರಿಕ ಬುದ್ಧಿ ಏನಿದೆ ಅದು ಅಲೌಕಿಕ ವ್ಯವಹಾರಗಳಿಂದ ಬರ್ತಿದೆ. ಅದಕ್ಕೆ ಜಾಗೃತ ಮನಸ್ಸಿಂದ ಹುಟ್ಟಿದೆ. ಇದು ಬಾಹ್ಯ ಬುದ್ಧಿ ಏನಿದೆ ಮನಸ್ಸಿನ ಲೌಕಿಕ ವ್ಯವಹಾರಗಳಿಂದ ಹುಟ್ಟುತ್ತಿದೆ, ಆಗು ಹೋಗುಗಳೊಂದಿಗೆ ಸಂಬಂಧವನ್ನು ಹೊಂದಿರ್ತದೆ. ಮುಂದುವರೆದು ಹೇಳ್ತಾರ, ಆಂತರಿಕ ಬುದ್ಧಿಯು ಜಾಗೃತ ಮನಸ್ಸಿನೊಂದಿಗೆ ಸಂಪರ್ಕ ಹೊಂದಿರುತ್ತದೆ. ಆಂತರಿಕ ಬುದ್ಧಿಗೆ ಮತ್ತು ಜಾಗೃತ ಮನಸ್ಸಿನ ನಡುವೆ ನೇರ ಸಂಬಂಧ ಇರ್ತದೆ. ಜಾಗೃತ ಮನಸ್ಸು ಯಾವಾಗಲೂ ಸತ್ಯದ ಅನ್ವೇಷಣೆಯಲ್ಲಿ ಇರ್ತಿದೆ. ನಾನು ಯಾರು, ವಿಶ್ವ ಏನು, ನನ್ನ ಕಾರ್ಯಗಳೇನು, ನನ್ನ ಸ್ಥಿತಿ ಏನು, ಈ ವಿಶ್ವ, ಇತರ ಜೊತೆಗೆ ನನ್ನ ಸಂಬಂಧ ಏನು, ಈಗ ನಾನು ತೊಟ್ಟು ಬಂದಿರುವಂಥ, ಧರಿಸಿ ಬಂದಿರುವಂಥ ಈ ಒಂದು ಜೀವ ಏನಿದೆ, ದೇಹ ಏನಿದೆ, ಇದು ಶಾಶ್ವತವೇ ಅಲ್ಲವ, ಮನಸ್ಸೇನು, ಮನಸ್ಸಿನ ಮೂಲ ರೂಪೇನು, ಇವುಗಳ ಬಗ್ಗೆ ಅದು ಚಿಂತನೆ ಮಾಡ್ತಾ ಇರ್ತದೆ ಆಂತರಿಕ ಬುದ್ಧಿ. ಅದಕ್ಕದು ಜಾಗೃತ ಮನಸ್ಸಿನೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತದೆ. ಆದರೆ ಬಾಹ್ಯ ಬುದ್ಧಿ ಜಾಗೃತ ಮನಸ್ಸಿನೊಂದಿಗೆ ಸಂಪರ್ಕ ಹೊಂದಿರುವುದಿಲ್ಲ. ಬಾಹ್ಯ ಬುದ್ಧಿ ಏನಾಗ್ತದೆ, ಸಪ್ ಸೂಕ್ತ ಮನಸ್ಸಿನೊಂದಿಗೆ ವ್ಯವಹಾರವನ್ನು ಹೊಂದಿರ್ತದೆ. ಕನಸುಗಳನ್ನು ಕಾಣ್ತಿದೆ, ಆಸೆಗಳ ಗೋಪುರ ಕಟ್ತಿರ್ತದೆ, ಏನೇನೋ ಯೋಚನೆಗಳನ್ನು ಮಾಡ್ತಿದೆ. ಅದು ನಾನು ಯಾರು ವಾಸ್ತವವನ್ನು ಅರಿಯಲಿಕ್ಕೆ ಪ್ರಯತ್ನ ಮಾಡುವುದಿಲ್ಲ, ಸತ್ಯವನ್ನು ಅರಿಯಲಿಕ್ಕೆ ಪ್ರಯತ್ನ ಮಾಡುವುದಿಲ್ಲ. ಅದು ತರ್ಕದ ಮೇಲೆ ಜೀವಂತವಾಗಿ ತರ್ಕದ ಮೇಲೆ ಉಸಿರಾಟ ಮಾಡ್ತಾ ಹೋಗ್ತಿದೆ. ಇಲ್ಲಿ ನೋಡಿ, ಆಸ್ತಿಕ ಮತ್ತು ನಾಸ್ತಿಕದ ಒಂದು ಕೂದಲೆಳೆಯಷ್ಟು ಅಂತರ ಏನಂದ್ರೆ, ಆಸ್ತಿಕವಾದ ಏನಿದೆ ಅದು ಜಾಗೃತ ಬುದ್ಧಿ, ಜಾಗೃತ ಮನಸ್ಸಿನೊಂದಿಗೆ ಹೊಂದಿರುವಂತಹ ಆಂತರಿಕ ಬುದ್ಧಿ, ಅದು ಅದನ್ನು ಆಲೋಚನೆ ಮಾಡ್ತಾ ಹೋಗ್ತಿದೆ. ಆದರೆ ನಾಸ್ತಿಕವಾದ ಏನು ಬರ್ತಿದೆಯಲ್ಲ, ಅದು ನಮ್ಮ ಬಾಹ್ಯ ಬುದ್ಧಿಯೊಂದಿಗೆ ಸಂಬಂಧ ಹೊಂದಿರ್ತದೆ, ವ್ಯವಹಾರಗಳಿಂದ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತದೆ. ಕಣ್ಣಿಗೆ ಏನು ಕಾಣಿಸ್ತದೆ ಅದನ್ನೇ ಸತ್ಯ ಅಂತ ನಾಸ್ತಿಕರು ಒಪ್ತಾರೆ, ನಂಬುತ್ತಾರೆ. ಆದರೆ ಆಸ್ತಿಕರ ಹಾಗಿಲ್ಲ. ಕಣ್ಣಿಗೆ ಏನು ಕಾಣಿಸ್ತಿದೆ ಇವೆಲ್ಲ ಮನುಷ್ಯನ ಸೃಷ್ಟಿಗಳು ಯಾವ ಸತ್ಯ ಅಲ್ಲ, ಸತ್ಯವೇ ಬೇರೆ ಅನ್ನುವಂಥ ಒಂದು ಆಲೋಚನೆಯಲ್ಲಿ ಅವರು ತೊಡಗ್ತಾರೆ, ಆ ಶೋಧನೆಯಲ್ಲಿ ಅವರು ತೊಡಗ್ತಾರೆ. ಅದಕ್ಕೆ ಇಲ್ಲಿ ಆಂತರಿಕ ಬುದ್ಧಿಗೆ ನಾವು ಹೆಚ್ಚು ಒಲವನ್ನು ತೋರಿಸಬೇಕು, ಆಂತರಿಕ ಬುದ್ಧಿಗೆ ಹೆಚ್ಚು ನಾವು ಅಂಟಿಕೊಳ್ಳಬೇಕು. ಬಾಹ್ಯ ಬುದ್ಧಿಯಿಂದ ನಾವು ಆದಷ್ಟು ದೂರ ಸರಿಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ಲೌಕಿಕ ವ್ಯವಹಾರಗಳಿಂದ, ಈ ಲೌಕಿಕ ಬಂಧನದಿಂದ ನಾವು ದೂರ ಸರಿಲಿಕ್ಕೆ ಪ್ರಯತ್ನ ಮಾಡಬೇಕಂತ ಹೇಳಿ ಆದಿಗುರು ವಾಲ್ಮೀಕಿಯವರು ಈ ಮನುಷ್ಯ ತನ್ನ ಮನಸ್ಸನ್ನು ಹೇಗೆ ಮುಕ್ತ ಹೊಂದಬೇಕು, ವ್ಯವಹಾರಗಳಿಂದ, ಲೌಕಿಕ ವ್ಯವಹಾರಗಳಿಂದ ಮುಕ್ತ ಹೊಂದಬೇಕು ಮತ್ತು ಅದನ್ನು ಮೂಲ ರೂಪಕ್ಕೆ, ಬ್ರಹ್ಮರೂಪಿಯಾದ ಆತ್ಮರೂಪಕ್ಕೆ ಹೇಗೆ ಅದನ್ನು ನಾವು ಪರಿವರ್ತನೆ ಮಾಡಬೇಕನ್ನುವಂಥ ವಿಚಾರವನ್ನು, ಆಲೋಚನೆ, ಚಿಂತನೆಯನ್ನು ಈ ಒಂದು ಶ್ಲೋಕಗಳ ಮೂಲಕ ಆದಿಗುರು ವಾಲ್ಮೀಕಿಯವರು ಆಂತರಿಕ ಬುದ್ಧಿ ಮತ್ತು ಬಾಹ್ಯ ಬುದ್ಧಿ ಕುರಿತು ಹೀಗೆ ಅದನ್ನು ಹೇಳ್ತಾರೆ.
ಆಕಾಶದ ಸ್ಪರ್ಶ ಭಾವನೆಯನ್ನು ಮೋಡಗಳು ಹೊಂದಿರದಂತೆ. ನಾವು ಕೆಳಗೆ ನಿಂತು ನೋಡ್ತೇವೆ, ಮೋಡ ಆಕಾಶದಾಗ ಕಾಣಿಸ್ತಿದೆ, ಆದರೆ ಆ ಮೋಡಗಳಿಗೆ ನಾನು ಆಕಾಶ ಮುಟ್ಟಿದ್ದೇನೆನ್ನುವಂಥ ಭಾವನೆ ಇರುವುದಿಲ್ಲ. ಅದಕ್ಕೆ ಗೊತ್ತಿರ್ತದೆ, ವಾಸ್ತವ ಗೊತ್ತಿರ್ತದೆ, ನಾನೇನಿದ್ದೇನೆ ಇತ್ತ ಭೂಮಿಗೂ ಇಲ್ಲ, ಅತ್ತ ಆಕಾಶ ಆಕಾಶ ನಾನು ಮುಟ್ಟಿಲ್ಲ ಅನ್ನುವಂಥ ಸತ್ಯದ ಅರಿವು ಮೋಡಕ್ಕಿರ್ತದೆ. ಅದನ್ನು ಹೀಗೆ ಹೇಳ್ತಾರೆ, ಆಕಾಶದ ಸ್ಪರ್ಶ ಭಾವನೆಯನ್ನು ಮೋಡಗಳು ಹೊಂದಿರದಂತೆ ಬಾಹ್ಯ ಬುದ್ಧಿಯು ಜಾಗೃತ ಮನಸ್ಸಿನೊಂದಿಗೆ ಸಂಪರ್ಕ ಹೊಂದುವ ಭಾವನೆ ಹೊಂದಿರುವುದಿಲ್ಲ. ಇಲ್ಲೇ ಬಾಹ್ಯ ಬುದ್ಧಿ ಏನಂತ ಜಾಗೃತ ಮನಸ್ಸಿನೊಂದಿಗೆ ಸಂಪರ್ಕ ಹೊಂದುವುದಿಲ್ಲ. ಆಂತರಿಕ ಬುದ್ಧಿ ಮಾತ್ರ ಜಾಗೃತ ಮನಸ್ಸಿನ ಜಾಗೃತ ಮನಸ್ಸಿನೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಬಾಹ್ಯ ಬುದ್ಧಿ ಯಾವಾಗಲೂ ಅದೇನ್ ಮಾಡ್ತಿದೆ ಅಂದ್ರೆ ಲೌಕಿಕ ಆಲೋಚನೆಗಳತ್ತ, ಲೌಕಿಕ ಸುಖದತ್ತ, ಲೌಕಿಕ ತರ್ಕದತ್ತ ಅದು ಹರಿತಾ ಇರ್ತದೆ. ಅದಕ್ಕೆ ಮುಂದುವರೆದು ಹೇಳ್ತಾರೆ, ಜಾಗೃತ ಮನಸ್ಸಿನ ಆಂತರಿಕ ಬುದ್ಧಿಯಿಂದ ಮಾತ್ರ ಆತ್ಮೋದ್ಧಾರ ಸಾಧ್ಯ. ಆತ್ಮೋದ್ಧಾರ ಅಂದ್ರೆ ಇಲ್ಲಿ ಮನಸ್ಸನ್ನ ಮನಸ್ಸನ್ನ ಮನಸ್ಸಿನಿಂದ ವಿಮೋಚನೆಗೊಳ್ಳುವುದು, ಮನಸ್ಸನ್ನ ಮುಕ್ತಿ ಮಾಡುವುದು. ಈ ಎಲ್ಲ ಲೌಕಿಕ ವ್ಯವಹಾರಗಳಿಂದ, ಲೌಕಿಕ ಸುಖಗಳಿಂದ, ದುಃಖಗಳಿಂದ ಮನಸ್ಸನ್ನ ಮುಕ್ತಿಗೊಳಿಸುವುದಕ್ಕೆ ನಾವೇನಂದ್ರೆ ಆತ್ಮೋದ್ಧಾರ. ಅಂದ್ರೆ ಮನಸ್ಸು ಪುನಃ ಬ್ರಹ್ಮರೂಪಿಯಾದ ತನ್ನ ಮೂಲ ಆತ್ಮರೂಪಕ್ಕೆ ತಿರುಗುತ್ತಾ ತಿರುಗ್ತದೆ. ಅದಕ್ಕೆ ಆತ್ಮೋದ್ಧಾರ ಅಂತ ಹೇಳಿ ಆದಿಗುರು ವಾಲ್ಮೀಕಿಯವರು ವ್ಯಾಖ್ಯಾನ ನೀಡ್ತಾರೆ. ಬಾಹ್ಯ ಬುದ್ಧಿಯು ನೀರಿನಲ್ಲಿಯ ಸೂರ್ಯನ ಬೆಳಕಿನ ಪ್ರತಿಫಲನೆ ಇದ್ದಂತೆ. ಬಾಹ್ಯ ಬುದ್ಧಿ ಹೇಗಿದೆಯಪ್ಪ ಅಂದ್ರೆ, ಸೂರ್ಯನ ಬೆಳಕು ನೀರಿನಾಗ ಬಿದ್ದಾಗ ಅಲ್ಲಿ ನೀರಿನಾಗ ಏನಾಗ್ತಿದೆ, ಅದರ ಪ್ರತಿಫಲನೆ ಕಾಣಿಸ್ತಿದೆ. ಅದು ಹಾಗೆ ಅದು ಸತ್ಯ ಅಲ್ಲ. ಸತ್ಯ ಯಾವುದಂದ್ರೆ ಜಾಗೃತ ಮನಸ್ಸು ವಾಸ್ತವಿಕತೆಯ ಅರಿವನ್ನು ನೀಡ್ತಿದೆ. ಅದರಿಂದ ನಮ್ಮ ಆತ್ಮೋದ್ಧಾರ, ನಾನು ಯಾರು ಅನ್ನುವಂಥ ಪ್ರಶ್ನೆಗೆ, ವಿಶ್ವ ಯಾರು ಯಾ ಏನು ಅನ್ನುವ ಪ್ರಶ್ನೆಗೆ, ನಮ್ಮ ಸಂಬಂಧ ಏನು ಅನ್ನುವ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗ್ತಿದೆ. ಅದು ಜಾಗೃತ ಮನಸ್ಸಿನಿಂದ ಸಿಗ್ತಿದೆ. ಜಾಗೃತ ಮನಸ್ಸಿನ ಆಂತರಿಕ ಬುದ್ಧಿಯಿಂದ ನಾವು ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯ ಅಂತ ವಾಲ್ಮೀಕಿಯವರು ಲೋಕಕ್ಕೆ ಉಪದೇಶವನ್ನು ಮಾಡಿ. ಆಧ್ಯಾತ್ಮ ಚಿಂತಕ ಬಂಧುಗಳೇ, ಇಲ್ಲಿವರೆಗೆ ನೀವು ವಾಲ್ಮೀಕಿಯವರ ಆತ್ಮೋದ್ಧಾರದ ವ್ಯಾಖ್ಯಾನವನ್ನು, ಮಾರ್ಗದ ಬಗ್ಗೆ ತಿಳಿದುಕೊಂಡ್ರಿ. ಅದು ತಮಗೆ ತಮ್ಮ ಮನಸ್ಸಿಗೆ ಮುಟ್ಟಿರಬೇಕಂತ ಹೇಳಿ ನನಗನಿಸ್ತಿದೆ, ನನ್ನ ಅನಿಸಿಕೆಯಾಗಿದೆ. ಅದಕ್ಕೆ ದಯವಿಟ್ಟು ಈ ಒಂದು ವಾಹಿನಿಯನ್ನು ಲೈಕ್ ಮಾಡಿ, ಇತರರ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡಿ. ತಾವು ಈ ವಿಷಯ ಕುರಿತು ಟಿಪ್ಪಣಿಯ ತಮ್ಮಲ್ಲಿ ಏನಾದರೂ ಸಂದೇಹಗಳಿದ್ದರೆ, ವಿಚಾರಗಳಿದ್ದರೆ ಅದನ್ನು ಹಂಚಿಕೊಳ್ಳಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ನೇರವಾಗಿ ಉತ್ತರವನ್ನು ನೀಡ್ತೇನೆ ಮತ್ತು ನಿಮ್ಮೊಂದಿಗೆ ನಾನು ಇಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಚರ್ಚೆಯನ್ನು ಮಾಡ್ತೇನೆ. ಈ ನನ್ನ ಒಂದು ಕಾರ್ಯಕ್ರಮ, ನನ್ನ ವಾಹಿನಿ ಹಲವಾರು ಕಾರ್ಯಕ್ರಮಗಳನ್ನು ಇದೇ ರೀತಿಯ ಕೊಡ್ತಾ ಇದೆ. ನನಗನ್ನಿಸ್ತಿದೆ ಅದು ತಮಗೆ ಮೆಚ್ಚುಗೆಯನ್ನು ಮೆಚ್ಚುಗೆಯನ್ನು ತಂದು ಕೊಟ್ಟಿರಬಹುದು. ಅದಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಸಬ್ಸ್ಕ್ರೈಬ್ ಮಾಡಿ, ಆಗದೇ ಇದ್ದಿದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರನ್ನು ನನ್ನ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡುವಂತೆ ಅವರನ್ನು ನೀವು ಪ್ರೇರಣೆ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾನು ವಾಲ್ಮೀಕಿಯವರ ಮತ್ತೊಂದು ಚಿಂತನೆಯೊಂದಿಗೆ ತಮ್ಮ ಮುಂದೆ ಹಾಜರಾಗುವೆ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.